ಡಿಸಿಎಂ ಡಿಕೆಶಿಯವರ ಮಂಗಳೂರು ರಾತ್ರಿ ಏಳರ ನಂತರ ಪ್ರಯೋಜನಕ್ಕೆ ಬಾರದ ಊರು ಅಂದಿದ್ದರು. ಇದೀಗ ಮರಳು ಕೆಂಪು ಕಲ್ಲನ್ನು ಬಂದ್ ಮಾಡುವ ಮುಖೇನ ಬೆಳಗಿನಿಂದಲೇ ಪ್ರಯೋಜನಕ್ಕೆ ಬಾರದ ಊರಿನಂತೆ ಮಾಡಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಆರೋಪಿಸಿದ್ದರು. ತೊಕ್ಕೊಟ್ಟು ಸಮೀಪದ ಕೊಲ್ಯ ಸಮೀಪ ಖಾಸಗಿ ಸಮಾರಂಭದಲ್ಲಿ ಭಾಗವಹಿಸಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಕಾರ್ಮಿಕರ ಉದ್ಯಮ ಕೆಲಸಗಳನ್ನು ಹತ್ತಿಕ್ಕುವ ಮೂಲಕ ಭಾವನೆಗಳಿಗೆ ಘಾಸಿಗೊಳಿಸುವುದರ ಜೊತೆಗೆ ಹೊಟ್ಟೆಗೆ ಊಟವಿಲ್ಲದಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ರಾತ್ರಿ ಏಳರ ನಂತರ ಮಂಗಳೂರು ಪ್ರಯೋಜನಕ್ಕಿಲ್ಲದ ಊರು ಎಂದು ಡಿಕೆಶಿ ಬೆಂಗಳೂರಿನಲ್ಲಿ ಹೇಳಿದ್ದರು. ಇದೀಗ ಬೆಳಗಿನಿಂದಲೇ ಪ್ರಯೋಜನ ಇಲ್ಲದಂತೆ ಮಾಡಲಾಗಿದೆ. ದೇವಸ್ಥಾನ, ದೈವಸ್ಥಾನ, ಗೃಹ ನಿರ್ಮಾಣ, ಕಟ್ಟಡ ನಿರ್ಮಾಣ ಎಲ್ಲದರ ಕಾಮಗಾರಿಗಳು ಕೆಂಪು ಕಲ್ಲು ಕೊರತೆಯಿಂದಾಗಿ ನಿಂತು ಹೋಗಿದೆ. ಕೇರಳದಲ್ಲಿ ಒಂದು ಟನ್ ಕಲ್ಲಿಗೆ ರೂಪಾಯಿ ಮೂವತ್ತೆರಡು ರಾಜಧನ ಪಡೆದಿದ್ದಾರೆ. karnataka ದಲ್ಲಿ ರೂಪಾಯಿ ಇನ್ನೂರ ಎಂಬತ್ತೆರಡು ರಾಜಧನ ಪಡೆಯಲಾಗುತ್ತದೆ. ಅಕ್ರಮ ಕಲ್ಲು ಕೋರೆಗಳ ನಡುವೆ ಕಾನೂನು ಪ್ರಕಾರ ತೆಗೆಯುವವರು ಅಷ್ಟೊಂದು ಮೊತ್ತ ರಾಜಧನ ನೀಡುವುದಾದರೂ ಹೇಗೆ? ಇಪ್ಪತ್ತೊಂದು ದಿನಗಳಲ್ಲಿ ಪರವಾನಗಿ ನೀಡಬೇಕಾಗುತ್ತದೆ. ಆದರೆ ಏಳು ಎಂಟು ತಿಂಗಳುಗಳು ಕಳೆದರೂ ಕೊಡದೆ ಜಿಲ್ಲೆಯಲ್ಲಿ ಇಡೀ ಕಾರ್ಮಿಕ ವರ್ಗವನ್ನು ಬೀದಿಗೆ ತಳ್ಳಿ ಹೊತ್ತಿನ ಊಟಕ್ಕೆ ತತ್ವಾರ ಉಂಟಾಗುವಂತೆ ಮಾಡಿದೆ ಎಂದು ಪ್ರಶ್ನಿಸಿದ್ದಾರೆ.
ಕಟ್ಟಡ ಕಾಮಗಾರಿ ಇರ್ಬೋದು, ಮನೆ ನಿರ್ಮಾಣ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗೆ ಹೊಯ್ಗೆ ಮತ್ತು ಕೆಂಪು ಕಲ್ಲನ್ನು ಆಧರಿಸಿಕೊಂಡು ಮಾಡುವಂಥದ್ದು ನಮ್ಮ ರೂಢಿ. ಆದರೆ ಇವತ್ತು ಕಲ್ಲು ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹತ್ತಿರದ ಕೇರಳದಲ್ಲಿ ಮೂವತ್ತೆರಡು ರೂಪಾಯಿಗೆ ಸಿಗ್ತದೆ. ಒಂದು ಟನ್ ಒಂದು ಟನ್ ಇದಕ್ಕೆ ಮೂವತ್ತೆರಡು ರೂಪಾಯಿ ಆಗಿ ರಾಯಲ್ಟಿ ತಗೊಳ್ತಾರೆ. ನಮ್ಮ karnataka ದಲ್ಲಿ ಒಂದು ಟನ್ನಿಗೆ ಇನ್ನೂರ ಎಂಬತ್ತೆರಡು ರೂಪಾಯಿ ತಗೊಳ್ತಾರೆ. ಆ ಕಾರಣದಿಂದಾಗಿ ಯಾರು ಕೋರೆ ಉದ್ಯ ಉದ್ಯಮದಾರರು, ಕಲ್ಲು ತೆಗೆಯುವ ಉದ್ಯಮದಾರರಿದ್ದಾರೆ, ಅವರೆಲ್ಲ ಇದನ್ನು ಕೆಲಸ ಮಾಡುವುದನ್ನೇ ನಿಲ್ಲಿಸಿದ್ದಾರೆ. ಇಪ್ಪತ್ತೊಂದು ದಿನದಲ್ಲಿ ಸ ಪರವಾನಿಗೆ ಕೊಡಬೇಕು. ಇಪ್ಪತ್ತೊಂದು ದಿನದ ಬಿಟ್ಟು ಆರು ತಿಂಗಳಾದರೂ ಎಂಟು ತಿಂಗಳಾದರೂ ಪರವಾನಿಗೆ ಕೊಡ್ತಾ ಇಲ್ಲ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಮಿಕ ವರ್ಗ ಬೀದಿಗೆ ಬರುವಂಥ, ಹೊಟ್ಟೆ ಒಂದು ಹೊತ್ತಿನ ಊಟ ಊಟಕ್ಕೂ ತತ್ವರ ಬರುವಂಥ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಯಾರು ಕಾರಣ? ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಒಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇಲ್ಲ. ಈ ಜಿಲ್ಲೆಯಲ್ಲಿ ಯಾರು ಕಾಂಗ್ರೆಸ್ನ ಪರವಾಗಿ ಹೋರಾಟ ಮಾಡ್ತಾರೆ ಅವರು ಏನು ಯೋಚನೆ ಮಾಡ್ತಾ ಇಲ್ಲ. ರಾಜ್ಯದಲ್ಲಿರುವಂಥ ಮೈನ್ಸ್ ಆ್ಯಂಡ್ ಜ್ಯುವೆಲ್ ಇದರದ್ದು ಮಂತ್ರಿಗಳು ಕೂಡ ಇದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಉಸ್ತುವಾರಿ ಸಚಿವರು ಇದರ ಬಗ್ಗೆ ಒಂದು ವಿಶೇಷ ಸಭೆಯನ್ನು ಕೂಡ ಯೋಚನೆ ಮಾಡುವಂಥದ್ದಿಲ್ಲ. ಮೊನ್ನೆ ಮೊನ್ನೆ ಗೃಹ ಸಚಿವರು ಇಲ್ಲಿ ಬಂದಿದ್ರು, ಇದರ ಬಗ್ಗೆ ಏನು ರಾಯಲ್ಟಿ ಕಟ್ಟಲಿಕ್ಕೆ ಉಂಟು ಕಟ್ಟಿ ನೀವು ಅವಕಾಶ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದು ಆಗುದಿಲ್ಲ. ಅಷ್ಟೊಂದು ರಾಯಲ್ಟಿ ಕಟ್ಟಿ ಇವರಿಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಕ್ರಮ ಗಣಿಗಾರಿಕೆ, ಅಕ್ರಮ ಕೋರೆ, ಅಕ್ರಮ ಮರಳುಗಾರಿಕೆ ಇದನ್ನು ನಿಲ್ಲಿಸಬೇಕು ಅಂತ ನಮ್ಮದು ಕೂಡ ಒತ್ತಾಯ ಇದೆ. ಇಲ್ಲಿ ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ಒಂದು ಸರಳೀಕರಣ ಮಾಡಿ ಕಾನೂನುಬದ್ಧವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು ಈ ಸರ್ಕಾರದ ಕೆಲಸ ಆಗಬೇಕಿತ್ತು. ಇವತ್ತು ಒಟ್ಟು ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ತೊಂದರೆ ಆಗಿದೆ. ಇದು ಲಾರಿ ಕಾರ್ಮಿಕರು ಇರ್ಬೋದು, ಗ್ಯಾರೇಜ್ ಕಾರ್ಮಿಕರು ಇರ್ಬೋದು, ಇವತ್ತು ಸ್ಪೇರ್ ಪಾರ್ಟ್ಸ್ ಅಂಗಡಿಯವರು ಇರ್ಬೋದು, ಕೋರೆಯಲ್ಲಿ ಕೆಲಸ ಮಾಡುವವರು ಇರ್ಬೋದು, ಇದನ್ನೇ ನಂಬಿಕೊಂಡಿರುವಂಥ ಮೇಸ್ತ್ರಿಗಳಿರ್ಬೋದು, ಸೆಂಟ್ರಿಂಗ್ ಹೊಡೆಯೋರು ಇರ್ಬೋದು, ಪೇಂಟ್.